ನೀವು ಕಲಘಟಗಿ ಕ್ಷೇತ್ರದ ಶಾಸಕರು.
ಹೌದು.
ನಿಮ್ಮ ಕ್ಷೇತ್ರದಲ್ಲಿ ನನ್ನ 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 ಪಕ್ಕದ ಊರವನು.
ಹೌದು, ಪಕ್ಕದ ನಿಮ್ಮೂರಲ್ಲ.
ಹಾಂ,
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಮೂರು ಹೈವೇ ಹಾದೋಗ್ತಾವ್ರಿ. ಕಲಘಟಗಿ ಜನ ಕೊಟ್ಟ ಟ್ಯಾಕ್ಸ್ನಲ್ಲಿ ಹೈವೇ ಮಾಡೋಕ್ಕಾಗತ್ತಾ ಅಲ್ಲಿ?
ಅಲ್ಲ ರೀ, ಈಗ ನಿಮ್ದು ಏನಿದೆ ಗೊತ್ತು
ಅಲ್ಲಲ್ಲ, where do you want to take this debate ಅನ್ನೋದು ಅರ್ಥ ಆಗ್ತಿಲ್ಲ ನನಗೆ.
ಅಲ್ಲ, it is you
ಈಗ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರದ ತೆರಿಗೆದಾರರ ದುಡ್ಡನ್ನು ಅಷ್ಟು ಖರ್ಚು ಮಾಡಿದ್ರೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಹಂಗಲ್ರಿ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಈಗ ನೀವು ಕೇಳ್ತಕ್ಕಂದ್ರೆ ಹೆಂಗಿದೆ ಅಂತಂದ್ರೆ, because we have raise this question, Narendra Modi ಇದ್ದಾರೆ. ನೀವೇನು ಹೇಳೋದಂದ್ರೆ ನಾವು ಕೇಳಲೇಬಾರ್ದಾ?
ಕೇಳಬಾರ್ದು ಅಂತಲ್ಲ, ಈಗ ಕೇಳ
ಮತ್ತೆ ಈಗ ನೀವು ನೀವು ಎಲ್ಲಿಗೆ ಹೋಯ್ತಿದ್ದೀರ ಅಂದ್ರೆ ಏನರ್ಥ? What you mean by this ಪ್ರಶ್ನೆ? ಎಲ್ಲಿಗೆ ಹೋಯ್ತಿದ್ದೀರ ಅಂತಂದ್ರೆ ಏನು?
ಬಾಯಿ ಇದೆಯಂತ ಏನ್ ಬೇಕಾದ್ರೂ ಮಾತಾಡೋದ ನೀವು? ಬಾಯಿ ಇದ್ರೆ ಏನ್ ಬೇಕಾದ್ರೂ ಮಾತಾಡಿದ್ರ? ನಾನು ಸುಮ್ಗಿದ್ದೀನಿ, ತಾಳ್ಮೆ ಆಗಿದ್ದೀನಿ ನಾನು. ನೀವೇನ್ ಮಾಡಿದೀರಾ? ಬಾಯಿ ಬೀಳ ನಾನು ಬೇಡ, ದಯಮಾಡಿ ಬೇಡ.
ಈಗ ಸುಮ್ಮನೆ ಉಲ್ಟಾ ನಾವು ಕೇಳ್ತೀವಿ, ಈ ದೇಶದ ಇಷ್ಟು ಸಾಲ ಆಗೈತೆ, ಇದು ಎಲ್ಲಿಗೆ ಒಯ್ದಿರಿ ನೀವು? ಈಗ ಇಪ್ ಇಪ್ಪ ಐವತ್ತೈದು ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದು ಹೋದ್ರು.
ಹ್ಞೂ
ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು, ಇವತ್ತೆಷ್ಟು ಲಕ್ಷ ಕೋಟಿ ಸಾಲ ಇದೆ
ಹ್ಞೂ ಅಲ್ರಿ, ಕೇಂದ್ರ ಸರ್ಕಾರ ಒಂದು ವೈಟ್ ಪೇಪರ್ ಹೊರಡಿಸುತ್ತೆ, ಅದ್ರ ಬಗ್ಗೆ ಡಿಬೇಟ್ ಆಗ್ಬೇಕಲ್ಲ ಅಲ್ಲ ಲೋಕಸಭೆಯಲ್ಲಿ, ಲೋಕಸಭೆ ರಾಜ್ಯಸಭೆಯಲ್ಲಿ ಡಿಬೇಟ್ ಆಗ್ಬೇಕಲ್ಲ.
ರೀ? ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ. ಒಂದು ನಿಮಿಷ, ಇದು
ಬಂಡ್ಲೆ ಕೂದಲೆಲ್ಲ ಉದುರೋಗಿದೆ, ಇವಾಗ ಬೆಳೀತಿದೆ ಬಂಡ್ಲೆ. ಒಳ್ಳೆ ಮಿರರ್ ಇಟ್ಟಂಗೆ ಇಟ್ಟಿದ್ದೆ ತಲೆನ mirror.
this whatever I am talking it is placed in the parliament.
ಹಾಂ ಹೌದು,
ಈ ಪಾರ್ಲಿಮೆಂಟ್ನಲ್ಲಿ ಹೇಳಿರ್ತಕ್ಕಂಥದ್ದು ಹೇಳ್ದು ನೂರ ಅರವತ್ತೈದು ಲಕ್ಷ ಕೋಟಿ ಸಾಲ ಆಗಿದೆ ಉದಾಹರಣೆಗೆ. ಇದು ಎಲ್ಲಿಗೆ ಬಂತು? ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off. ನನ್.
ಐವತ್ತಾರು ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು ಎಂಬತ್ನಾಲ್ಕು ರೂಪಾಯಿಗೆ ಹೋಗಿದೆ ಕಳೆದ ಬರೀ ಒಂಬತ್ತು ವರ್ಷದಲ್ಲಿ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು?
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಡಿಮಾನಿಟೇಷನ್ ಬಗ್ಗೆ ಬಹಳ ದೊಡ್ಡ ನಾವು ಇಡೀ ಪ್ರಪಂಚನೇ ಬಹಳ ಮೆರವಣಿಗೆ ಆಗ್ಬಿಡ್ತು. ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು?
ನೀವು ಮಾತಾಡ್ಬೇಕು.
ನೀವು ಚರ್ಚೆಗೆ ತೊಗೊಳ್ರ, ನೀವು ಯಾಕೆ ತಗೊಳಗಿಲ್ಲ?
ಈಗ ಈಗ ನಿಮ್ಮಂಥವ್ರನ್ನ ಕರೆದು ಕೂಡಿಸ್ಕೊಂಡ್ರೆ ಅದು ಚರ್ಚೆ ಮಾಡೋದಕ್ಕೆ ರೀ.
ಅಲ್ರಿ, ಒಂದು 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 ನಿಮಿಷ, ನಾನು ಯಾಕೆ ಹೇಳ್ತೀನಿ ಕೇಳಿ ಸರ್. ಈಗೇನಾಗಿದೆ ಅಂದರೆ, we are at receiving end. The problem with whole where we are facing, including Rahul Gandhi, ನಮ್ಮ party, we are always at receiving end.
ಯಾಕದು?
ಆ ಥರ ಇದೆ ಇವತ್ತು. ನೀವು ನೀವು ಒಪ್ಪಲ್ಲದು.
ಯಾಕ ಯಾಕೆ?
See, you may not agree. ಉಲ್ಟಾ ಮಾಡಿಬಿಡೋಣ.
ಹ್ಞೂ
ಇವತ್ತು ನಿಮ್ಮ ಮು ವೇದಿಕೆ ಮುಖಾಂತರ ನರೇಂದ್ರ ಮೋದಿ ಅವರು ಕೈ ಮುಗಿದು ಕೇಳ್ಕೊಳ್ತೀವಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಅವ್ರು ತಗೊಳ್ಳಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಎಲ್ಲರಿಗೆ ಕೊಡ್ರಿ, ಮ್ಯಾಟ್ರೆ ಮುಗೀತಲ್ಲ.
ಹ್ಞೂ ಹ್ಞೂ ಓಕೆ,
ಕೊಡ್ರಿ,
ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ದು ಮಲ್ಕೋ.
ಓಕೆನಾ? Okay okay okay.
ನೀವು ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಎಷ್ಟು ಕೊಡ್ತೀರ ಅಷ್ಟೇ ನಿಮಗೆ ಕೊಡ್ರಿ, ಮ್ಯಾಟ್ರೆ ಮುಗೀತು. ನರೇಂದ್ರ ಮೋದಿ ಅವರಿಗೆ ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತೀವಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ನೀವೇನು ತಗೊಳ್ತೀರಿ, ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಬೇರೆ ಕೊಡ್ರಿ, ಮ್ಯಾಟ್ರೆ ಮುಗೀತಲ್ಲ.
ಎಸ್ ಎಸ್ ಎಸ್.
ನೀವು ಬುದ್ಧಿಲಿ ಜಾಣ, ಧೈರ್ಯದಲ್ಲಿ ರಣಧೀರ, ಶಕ್ತಿಲಿ ಅಂಜದ ಗಂಡು, ನೀವು ಮಹಾನ್ ಕಲಾವಿದ, ನೀವು ರಸಿಕ.